ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರೊಬ್ಬರು ರವಿ ಮಲ್ಲೇಶ್ ಅಂತೇಳಿ, ಸೊ ತುಂಬ ಕವನಗಳೆಲ್ಲ ಬರೀತಾರೆ. ಸೊ ಇವತ್ತು ಒಂದು ಕವನ ಕಳಿಸಿದ್ದಾರೆ, ನಿಮ್ಮ ಚಾನಲಲ್ಲಿ ಇದನ್ನು ಹಾಕಿ ಅಂತ. ಸೊ ಹೇಳ್ತೀನಿ, ಕೇಳಿ ನೋಡಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನೊಬ್ಬ ಬಡವ, ಈ ಗುಡಿಸಲೇ ನನ್ನ ಅರಮನೆ. ನಾನಿಲ್ಲಿ ರಾಜ, ನನಗಿಲ್ಲ ಮಂತ್ರಿ. ನೀನಿಲ್ಲಿ ರಾಣಿ, ನಿನಗಿಲ್ಲ ಸಖಿಯರು. ಈ ರಾಜ್ಯವೇ ನನ್ನದು, ಪ್ರಜೆಗಳ ಹೊರತು. ಮಳೆ ಬಂದರೆ ನೆನೆದು, ಬಿಸಿಲಲ್ಲಿ ಬೆವರಿ, ನನ್ನ ಜೊತೆ ನಡೆಯೋದೇ ನಿನ್ನ ಧರ್ಮ. ಹಣೆ ಬರಹ ಬರೆದವನೇ ಬ್ರಹ್ಮ, ನನ್ನ ನಿನ್ನ ನಂಟ ಗಂಟಾಕವನೇ ಬ್ರಹ್ಮ. ಹಿಂಬಾಲಿಸು ನನ್ನ, ಈ ಜನ್ಮ ಪೂರ್ತಿ ಜೋಪಾನ ಮಾಡುವೆ ನಿನ್ನ. ಸ್ನೇಹಿತರೆ, ಹೇಗಿದೆ ಕವನ? ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.